ಸರ್, ಪಕ್ಷದಲ್ಲೇ ಪಿತೂರಿ ಆಗಿದೆ ಸರ್.
ಸರ್, ಹೈಕಮಾಂಡ್ ನಾಯಕರು ನಿಮ್ ಜೊತೆ ಏನಾದ್ರು ಮಾತಾಡಿದಾರಂತ ಸರ್?
ನಿಮ್ಮ ಪಕ್ಷದಲ್ಲಿ ಏನಾದ್ರು ಪಿತೂರಿ ಆಗಿದೆ ಸರ್ ನಿಮಗೆ?
ಹೈಕಮಾಂಡ್ ನಾಯಕರು ನಿಮ್ ಜೊತೆ ಮಾತಾಡಿದಾರಂತ?
ಮಾತಾಡ್ತಾನೆ ಇರ್ತಾರೆ, ವಿಚಾರಗಳು ಹೇಳ್ತಾರೆ, ಮಾರ್ಗದರ್ಶನವನ್ನು ಮಾಡ್ತಾರೆ.
ಅಲ್ಲ, ನಿಮ್ ಪರವಾಗಿ ಏನಾದ್ರು ಅಲ್ಲಿ ಮಾತಾಡಿದಾರ?
ಈಗ
ಅಲ್ಲ ಸರ್, ನಿಮ್ ಪರವಾಗಿ ಯಾರು ಕೂಡ ಬ್ಯಾಟಿಂಗ್ ಮಾಡ್ಲಿಕ್ಕೆ ಮುಂದಾಗ್ತಾ ಇಲ್ಲ ರಾಜ್ಯ ನಾಯಕರು ಅಂತ.
ರೇ ಆ ಥರ ಎಲ್ಲ ಅಂದ್ಕೊಳ್ಬೇಡಿ ನೀವು.
ಜೊತೆಲಿದ್ದವ್ರೆ ಸರ್.
ಎಷ್ಟೋ ಜನಕ್ಕೆ ಇವತ್ತು ಟಿಕೆಟ್ ತಪ್ಪಿದೆ, ಅವ್ರ ಪರವಾಗಿ ಯಾರೂ ಮಾತಾಡಿಲ್ಲ, ಅವ್ರಿಗೆ ಅವಕಾಶಗಳಾಗಿಲ್ಲ ಅಂತ ಅರ್ಥನ? ಹಾಗೆಲ್ಲ ನೀವು ಅಂದ್ಕೊಳ್ಳೋಕೆ ಹೋಗಲೇಬೇಡಿ. ಒಂದೊಂದು ಸರಿ ಬೇರೆ ಬೇರೆ ಅವಕಾಶಗಳು ಲಭ್ಯವಾಗ್ತಾ ಇರ್ತವೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ರಾಜಕೀಯ ಜೀವನ ಅನ್ನೋದು ಭಾಳ ದೊಡ್ಡದಿರ್ತದೆ. ಅದಕ್ಕೆ ಆ ಥರ ಯಾರೋ ಇವತ್ತು ನನಗೆಲ್ಲ ವಿರುದ್ಧ ನಿಂತ್ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತ ಯಾಕೆ ಭಾವಿಸ್ಬೇಕು ನೀವು?
ಸರ್, ತಪ್ಪಕ್ಕೆ ಏನ್ ಕಾರಣ ಅಂತ ಸರ್?
ಯಾಕಪ್ಪ ನೀನು ತಪ್ಪಿದೆ ಅಂತ ಯಾರು ಹೇಳಿದ್ದು ನಿಮಗೆ? ಒಳ್ಳೆ ಕತೆ ಆಯಿತು.
ಅಲ್ಲ, ನೀವು ನೀವು ಹೇಳ್ತಾ ಇರೋದು ನೋಡಿದ್ರೆ ತಪ್ಪಿದೆ ಅಂತ
ಇನ್ನೂ ಡಿಸೈಡ್ ಆಗಿಲ್ಲ.
ನಾನು ನಾನು ಹೇಳಲ್ವಲ್ಲ ನಿಮಗೆ, ನೀವು ಬರೀತಾ ಇರೋದು, ನೀವು ಹೇಳಿಕೆಯನ್ನು ಕೊಡ್ತಾ ಇರೋದು.
ಅಂತ.
ಹೋಪ್ ಇದೆ ಸರ್ ಈ ಕ್ಷಣಕ್ಕೂ.
ನನಗೆ ನಾನು ಹೇಳ್ತಾ ಇದ್ದೀನಲ್ವ, ನನ್ನ ನಾನು ನಿಮಗೆ ಹೇಳಿದ್ದೀನಿ. ಈಗ ಈಗ ಕೊಟ್ಟಿದ್ರ ಬಗ್ಗೆನೇ ತೃಪ್ತಿ ಇಲ್ದಲೆ ನನಗೆ ಇನ್ನೂ ಜಾಸ್ತಿ ಬೇಕು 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 ಆ ಥರ ಕೇಳುವಂಥ ಜಾಯಮಾನ ನಂದಲ್ಲ.
ಭಾವನ
ನನಗೆ ಭಾವುಕ ಅದೇ, ನಾನು ಟಿಕೆಟ್ ವಿಷಯದಲ್ಲಿ ಭಾವುಕ ಆಗಿದ್ದೇನೆ ಇಲ್ಲ ನೋಡಿ. ಟಿಕೆಟ್ ಕೊಟ್ಟರು ಕೆಲಸ ಮಾಡ್ತೀನಿ, ಕೊಡದೇ ಇದ್ರೂ ಕೆಲಸ ಮಾಡ್ತೀನಿ. ನನಗೆ ಆ ಥರದ್ದೆಲ್ಲ ಇಲ್ಲ. ನಮಗೆ ನನ್ನ Mysur ಕೊಡಗಿನ ಜನ ಸಾಕಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಇಷ್ಟು ಕಡೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜನ ಎಂ ಪಿಗಳಲ್ಲಿ ಯಾವ ಎಂ ಪಿಗೆ ನಮ್ಗೆ ಇದೇ ವ್ಯಕ್ತಿಗೆ ಟಿಕೆಟ್ ಕೊಡಿ ಅಂತ ಎಲ್ಲಿ ಹೋರಾಟ ನಡೀತಾ ಇದೆ? ಎಲ್ಲ ಟಿಕೆಟು ಪೆಂಡಿಂಗಲ್ಲೇ ಇದೆ, ಎಲ್ಲರೂ ಹೋರಾಟ ನಡೀತಿದೆಯಾ? ಓನ್ಲಿ ಕೊಡಗು Mysur ಎಂ ಪಿ ಕ್ಷೇತ್ರದಲ್ಲಿ ಮಾತ್ರ ಈ ಹೋರಾಟ ನಡೀತಾ ಇರೋದು. ಇಷ್ಟು ಪ್ರೀತಿ ಕೊಟ್ಟಿದ್ದಾರಲ್ಲ, ಇದಕ್ಕಿಂತ ಇನ್ನೇನ್ರಿ ಬೇಕು? ಏನು ಎಂ ಪಿ ಆಗಿ ಹುಟ್ಟಿದ್ನಾ ಅಥವಾ ಎಂ ಪಿ ಆಗಿ ಸಾಯ್ತೀನಾ? ಇಲ್ಲ ಅಲ್ವಾ? ಏನು?
ಸರ್ ನಿನ್ನೆ.
Siddaramaiah ನವರು ಅಂತಾರೆ.